ಹೋಳಿಗೆ ಶೀಕರಣಿ, ಮಾವಿನ ಹಣ್ಣು ಸೀಕರಣಿ ಅಂದ್ರೆ ಬಹಳ ಪ್ರೀತಿ. ಅದನ್ನ ಭಕ್ತರ ಜೊತೆ ಹಂಚಿಕೊಂಡು ಲಿಂಗಯ್ಯಗೆ ಸಮರ್ಪಣೆ ಮಾಡಿಕೊಂಡು ಪ್ರತಿ ವರ್ಷ ಮಾವಿನ ಸೀಸನ್ ಬಂದ್ರ ಅಳಗುಂಡಿ ಗೌಡ್ರ ಮನೆತನದ ಹಣ್ಣು ಬಂದ್ರ ಅದನ್ನ ಮೊದಲ ಹಣ್ಣನ್ನ ಅದನ್ನ ಮಠಕ್ಕೆ ಕಳಿಸ್ತಿದ್ರು ಅವ್ರು. ಬಹಳ ಲಕ್ಷ್ಯ ಇಟ್ಕೋಬೇಕು, ಅವ್ರು ಇವತ್ತು ಸಮಾಜಮುಖವಾಗಿ ಕೊಡುವಂತ ಕಾರ್ಯ ಮಾಡಕತ್ತಾರ ಅಂತ ಹೇಳಕತ್ತೀನಿ. ಎಷ್ಟು ವರ್ಷ ಕೊಟ್ರಪ್ಪ ಅಂತಂದ್ರೆ ಸುಮಾರು ಹತ್ತಾರು ವರ್ಷ ಹಿಂಗ ಮಠಕ್ಕೆ ಕಳಿಸೋದು. ಮೊದಲೇ ಮೀಸಲಿಗೆ ಹಣ್ಣು ಬಂತಿಲ್ಲ, ಅದು ಅದನ್ನ ಮಠಕ್ಕೆ ಕಳಿಸೋದು, ಅದನ್ನ ಅಜ್ಜವ್ರು ಕಾಯ್ಕೊಂತ ಕುಂದ್ರದು, ಅದನ್ನ ಸ್ವೀಕಾರ ಮಾಡೋದು. ಒಂದ್ ವರ್ಷ ಏನಾಯ್ತಂದ್ರೆ ಆ ಹಣ್ಣಿನ ಗಿಡಕ್ಕೆ ಸಿಡಿ ಬಡದು ಅದು ಒಣಗಿ ಬಿಡ್ತು. ಹಾಲ್ಕೆರೆ ಅಜ್ಜೋರು ಕಾಯಕತ್ತಿದ್ರ ಹಣ್ಣಿಗಾಗಿ. ಏ ಇದು ಹಣ್ಣು ಏನ್ ಬರ್ಲೇ ಇಲ್ಲ ಒಟ್ಟ, ಏನ್ ಅಳಗುಂಡಿ ಗೌಡ್ರ ಒಟ್ಟ ಕಳಿಸ್ಲಿಲ್ಲ ಅಂದಾಗ, ಇಲ್ಲ ಏನೋ ಮರ್ತಾರ, ಹಾಗಾದ್ರೆ ನಾವ ಡಮಣಿ ಗಾಡಿ ತಗೊಂಡು ಅಳಗುಂಡಿಗೆ ಹೋಗ್ಬಿಡೋಣ ಅಂತ ಡಮಣಿ ಗಾಡಿ ತಗೊಂಡು ಅಳಗುಂಡಿಗೆ ಬರ್ತಾರೆ. ಆ ಅಳಗುಂಡಿ ಒಳಗ ಆ ಗೌಡಶನಿಯವರ ಮಠ ಮನಿ ಮುಂದೆ ಹಸ ಮಾಡಿಕೊಂಡು ಕುತ್ಕೊಂಡಾಗ ಹಾಲ್ಕೆರೆ ಬೆಲ್ಲದ ಜೋರು ಡಮಣಿ ಗಾಡಿ ಇಳಿದ್ಬಿಟ್ಲೇನ, ಅಯ್ಯೋ ನಮ್ಮಪ್ಪ ಬಂದ ಅಂತ ಓಡಿ ಬಂದು ನಮಸ್ಕಾರ ಮಾಡಿದಾಗ, ಯಾಕವಾ ಗೌಡಶನಿ ಏನ್ ಮರ್ತ್ಬಿಟ್ಟು ಏನ್ ನಮ್ಮನ್ನ, ಏನ್ ಪ್ರತಿ ವರ್ಷ ನಮ್ಮ ಮಠಕ್ಕ ಹಣ್ಣು ಕಳಿಸ್ತಿದ್ರಿ, ಈ ವರ್ಷ ಯಾಕೆ ಕಳಿಸಿಲ್ಲ? ಯಪ್ಪ ಈ ಹಣ್ಣಿಗೆ ಗಿಡಕ್ಕ ಸಿಡಿ ಬಡದ್ಬಿಟ್ಟದ, ಗಿಡ ಒಣಗಿ ಬಿಟ್ಟೈತಿ, ಅದಕ್ಕ ಕಳ್ಸಕ್ ಆಗ್ಲಿಲ್ಲ ಅಂದ್ರೆ ಅವ್ರು ಬಹಳ ಚಲೋ ಮಾತು ಹೇಳ್ತಾರ. ಅದು ಜಂಗಮರ ಒಡಲನ್ನು ತುಂಬಿರ್ತಕ್ಕಂಥ ಗಿಡ, ಅದು ಎಂದೆಂದು ಬತ್ತದಿಲ್ಲವ, ಬಾ ಅಂತ ಕರ್ಕೊಂಡು ಹೋಗಿ ಸ್ವತಃ ತಾವೇ ಹಣ್ಣಿನ ಗಿಡದ ಬುಡಕ್ ಕುತ್ಕೊಂಡು ಪಾದೋದಕವನ್ನು ಕೊಟ್ಟು, ಈ ಪಾದೋದಕವನ್ನು ಸಿಂಪಡಿಸು, ಈ ಹಣ್ಣಿನ ಗಿಡ ಸಿಗುತ್ತ ಮುಂದೆ ಫಲ ಕೊಡ್ತದಂದ್ರೆ ಆ ಪಾದೋದಕವನ್ನ ಆ ತಾಯಿಯವರು ಸಿಂಪಡಿಸಿದ್ರ ಮತ್ತೆ ಮರು ವರ್ಷ ಚಿಗುತದ ಹಣ್ಣನ್ನು ಕೊಡ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಭಕ್ತರು ಯಾರಂದ್ರ ಅದು ಅಳಗುಂಡಿಯ ಪಾಟೀಲರ ಮನೆತನದವರು ಅನ್ನೋದನ್ನ ನಾವಿಲ್ಲಿ ಸ್ಮರಣೆ ಮಾಡ್ಬೇಕು. ಕಾರಣ ಇಷ್ಟೇ ನಾ ಹೇಳಿದ್ದು, ಸಮಾಜಕ್ಕೆ ನಾವೇನಾದ್ರೂ ಕೊಟ್ವಿಯಪ್ಪ ಅಂದ್ರೆ ನಮಗೆ ಕಷ್ಟ ಬಂದಾಗ ಸಮಾಜವೇ ಬಂದು ನಮ್ಮನ್ನು ಸಲುತ್ತದೆ. ಮಹಾತ್ಮರಿಗೆ ನಾವೇನಾದ್ರೂ ಕೊಟ್ಟಿವಿ ಅಂದ್ರೆ ಆ ಮಹಾತ್ಮರು ಬಂದು ನಮ್ಮನ್ನ ಸಲುತ್ತಾರೆ. ಇಲ್ಲಿ ಈ ಮಕ್ಕಳಿಗೆ ಕೊಡುವಂತದ್ದು, ಈ ಮಕ್ಕಳಿಗೆ ನೀವು ನೀಡುವಂತ ದಾನ ಅದು ಸತ್ಪಾತ್ರಕ್ಕೆ ಸಲ್ಲುತ್ತದೆ. ಈ ಮಕ್ಕಳಿಗೆ ನೀಡುವಂತ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯ ಅದು ನಿಮ್ಮನ್ನ ಇನ್ನೇಕವಾಗಿರ್ತಕ್ಕಂಥ ಎತ್ತರದ ಸ್ಥಾನವನ್ನು ಅಲಂಕರಿಸ್ತದೆ. ಯಾಕಂದ್ರೆ ಇಲ್ಲಿ ಕೂತ್ಕೊಂಡವ್ರು ನಾಳೆ ಏನಾಗ್ತಾರೋ ಗೊತ್ತಿಲ್ಲ. ಇಲ್ಲಿ ಕೂತ್ಕೊಂಡವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗ್ಬೋದು, ದೇಶದ ಪ್ರಧಾನಮಂತ್ರಿಗಳಾಗ್ಬೋದು, ನಾಡನ್ನು ಕಟ್ಟುವಂತ ಒಂದು ಸತ್ಪುತ್ರವಾಗಿರ್ತಕ್ಕಂಥ ಪ್ರಜೆಗಳಾಗ್ಬೋದು. ಅವರ ಬದುಕಿಗೆ ದಾರಿದೀಪವಾಗಿರ್ತಕ್ಕಂಥ ನಾವು ಕೊಟ್ಟಂತ ಒಂದು ಕಾಣಿಕೆ ಅವರ ಬದುಕಿಗೆ ಅತ್ಯಂತ ಅವಶ್ಯವಾಗಿ ಆತಂದ್ರೆ ಅದು ಜೀವಮಾನದಲ್ಲಿ ಅವರು ನಿಮ್ಮನ್ನು ಸ್ಮರಣೆ ಮಾಡ್ತಾರೆ. ಅಂತ ಸ್ಮರಣೀಯ ಕಾರ್ಯಕ್ರಮವನ್ನ ನಮ್ಮ ಉಮೇಶ್ ಚನ್ನು ಪಾಟೀಲರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮಾಡ್ತಾ ಇದ್ದಾರೆ. ಅವರು ದೀರ್ಘಾಯುಷ್ಯಗಳಾಗ್ಲಿ, ಅವರು ಇನ್ನೂ ಅನೇಕ ಸಮಾಜ ಕಾರ್ಯವನ್ನು ಮಾಡಲಿ, ಅವರಿಗೆ ಅನ್ನದಾನೇಶ ಕುಮಾರೇಶನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಬಹಳ ಭಕ್ತಿಯಿಂದ ಅವರಿಗೆ ಈ ಕಾರ್ಯಕ್ರಮದ ಮೂಲಕ ಶುಭವನ್ನು ಕೋರಿ ನನ್ನನ್ನು ಕರೆಸಿ ಒಂದೆರಡು ಮಾತುಗಳನ್ನು ಮಾತನಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಗುರುಮಾತೆಯರಿಗೆ, ಸಿಬ್ಬಂದಿ ವರ್ಗದವರಿಗೆ, SDMC ಅವರಿಗೆ, ನನ್ನ ಸ್ನೇಹಿತರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. ಶುಭವಾಗಲಿ. ಶರಣು ಶರಣ.